ಇಂದಿಗೆ ನನ್ನ ಮದುವೆಯಾಗಿ ಒಂದು ವರ್ಷ ಕಳೀತು. ಎಷ್ಟೆಲ್ಲ ಗೊಂದಲಗಳನ್ನ ಮನಸ್ಸಿನಲ್ಲಿ ತುಂಬಿಕೊಂಡು ಹಸೆಮಣೆ ಏರ್ದೆ ನಾನು. ನೆನೆಸ್ಕೊಂಡ್ರೆ ಕಣ್ಣು ತುಂಬುತ್ತೆ. ಹರ್ಷಿತ್ ನನ್ನ ಬಾಳ್ನಲ್ಲಿ ಪ್ರೀತಿಯ ಪುಟ ಬರೆದವನು. ಅವನ ಹೆಸರಿನಲ್ಲಿ ಇದ್ದ ಸಂತೋಷವನ್ನ ನನ್ನ ಬಾಳಿಗೆ ಧಾರೆ ಎರೆಯೋಕೆ ಪ್ರಯತ್ನ ಪಟ್ಟವನು. ಅವನಿಗೆ ಗೊತ್ತಿಲ್ಲ ಆ ಪ್ರಯತ್ನ ಏನಾಗಿದೆ ಅಂತ. ನನಗೆ ಮದುವೆಗೆ ಗಂಡು ನೋಡ್ತಾ ಇದ್ದ ಸಮಯ ಅದು. ನನ್ನ ಕೇಳಿಯೇ ಮುಂದಿನ ನಿರ್ಧಾರ ತೆಗೆದುಕೊಳ್ಳೋ ತುಂಬು ಕುಟುಂಬ ನನ್ನದು. ನನ್ನ ಸಂತೋಷವೇ ಮುಖ್ಯ ಎಲ್ಲರಿಗೂ. ನಾನು ನೋಡೋಕೆ ತುಂಬ ಏನಲ್ದೇ ಇದ್ರೂ ಸುಮಾರಿಗೆ ಚೆನ್ನಾಗೇ ಇದ್ದೆ. ಹಾಗಾಗಿ ನೋಡೋಕೆ ಗುಣದಲ್ಲೂ ನನಗೆ ಸರಿಸಮಾನವಾದ ಗಂಡು ಹುಡ್ಕೋ ತವಕ ಎಲ್ಲರಿಗೂ. ಸುಮಾರು ಸಂಬಂಧ ನೋಡಿದ್ರು ಒಬ್ರಿಗೆ ಇಷ್ಟ ಆದ್ರೆ ಮತ್ತೊಬ್ರಿಗೆ ಇಷ್ಟ ಆಗ್ತಾ ಇರ್ಲಿಲ್ಲ. ತುಂಬಾ ಶ್ರೀಮಂತರನ್ನ ನನಗೆ ಮದುವೆ ಆಗೋಕೆ ಇಷ್ಟ ಇರ್ಲಿಲ್ಲ. ಅದು ಎಲ್ರಿಗೂ ಗೊತ್ತಿತ್ತು. ಹಾಗಾಗಿ ನಮ್ಗೆ ಸಮನಾಗಿದ್ದವರನ್ನ ಹುಡುಕ್ತಾ ಇದ್ರು. ಹರ್ಷಿತ್ ನನಗೆ ಗೊತ್ತಿರೋ ಹುಡುಗ, ನನ್ನ ಚಿಕ್ಕಮ್ಮನ ಸಂಬಂಧಿಕರ ಮಗ. ಒಂದೆರಡು ಬಾರಿ ಬಂದಿದ್ದ ನಾನು ಚಿಕ್ಕವಳಿದ್ದಾಗ. ಆ ನಂತರ ಬಂದಿದ್ದು ನನ್ನ ಅಕ್ಕನ ಮದುವೆಯಲ್ಲಿ, ಅಂದ್ರೆ ನನ್ನ ಚಿಕ್ಕಮ್ಮನ ಮಗಳ ಮದುವೆಯಲ್ಲಿ. ಆಗ ತುಂಬಾ ಚೆನ್ನಾಗೆ ಪರಿಚಯವಾಗಿತ್ತು. ನನ್ನ ವಯಸ್ಕರೇ ತುಂಬಾ ಜನ ಇದ್ದಿದ್ರಿಂದ ತುಂಬಾ ಖುಷಿ ಪಟ್ಟಿದ್ವು ಮದುವೆಯಲ್ಲಿ. ಹರ್ಷಿತ್ ಜೊತೆ ತುಂಬಾ ಮಾತಾಡಿದ್ದೆ ನಾನು. ಅವನು ಅಷ್ಟೇ ತುಂಬಾ ಖುಷಿಯಿಂದ ಮಾತಾಡಿದ್ದ. ಒಂದು ವಾರದಲ್ಲೇ ಒಳ್ಳೆ ಸ್ನೇಹಿತರಾಗಿದ್ವು. ಅವನು ಹೋಗುವಾಗ ಒಂಥರ ಬೇಸರದ ಭಾವ ನನ್ನಲ್ಲಿ ತುಂಬಿತ್ತು. ಅವನ ಕಣ್ಣಲ್ಲೂ ಅದೇ ಭಾವ ಕಂಡಿದ್ದು ಆಶ್ಚರ್ಯ ಅನ್ನಿಸ್ತು ನನಗೆ. ಮತ್ತೆ ಆಗಾಗ ಬರಬಹುದು ಅಂತ ತಿಳಿದೆ. ಆದ್ರೆ ಅಕ್ಕನ ಮದುವೆಯಾಗಿ ಒಂದು ವರ್ಷವಾದ್ರೂ ಅವನ ಪತ್ತೆ ಇರಲಿಲ್ಲ. ಚಿಕ್ಕಮ್ಮನ ಬಳಿ ಅವನ ಬಗ್ಗೆ ವಿಚಾರಿಸೋಣ ಅನ್ಕೊಂಡೆ. ಆದ್ರೆ ಮನಸ್ಸು ಒಪ್ಲಿಲ್ಲ. ಅವರು ಏನಂತ ತಿಳ್ಕೊತಾರೋ ಅನ್ನೋ ಭಯ. ನಾನು ಅವನನ್ನ ಪ್ರೀತಿ ಮಾಡ್ತಾ ಇದ್ದೀನೇನೋ ಅನ್ನಿಸ್ತು. ಆದ್ರೆ ಅವನು ನನ್ನನ್ನ ಕೇವಲ ಸ್ನೇಹಿತೆ ಅಂತ ಭಾವಿಸಿದ್ರೆ ಅದನ್ನ ಕೇಳೋಕೆ ನನ್ನಿಂದ ಸಾಧ್ಯವಿರ್ಲಿಲ್ಲ. ಅಥವಾ ಅವನು ಈಗಾಗ್ಲೇ ಯಾರನ್ನಾದ್ರೂ ಪ್ರೀತಿ ಮಾಡ್ತಾ ಇದ್ರೆ ಅದನ್ನ ಕೇಳೋಕು ನನ್ನಿಂದ ಆಗದು. ಫೋನ್ ಮಾಡಿ ಮಾತಾಡೋಣ ಅನ್ಸ್ತು. ಅವನಿಗೆ ನನ್ನ ನೆನಪಿಲ್ವೇನೋ, ಇದ್ದಿದ್ರೆ ಒಂದ್ಸಲನಾದ್ರೂ ಮನೆಗೆ ಬರ್ತಾ ಇದ್ದ. ಮತ್ತೆ ಹುಡುಗಿಯಾಗಿ ನಾನೇ ಮುಂದುವರಿಯೋದು ಸರಿಯಲ್ಲ ಅನ್ಸಿ ನನ್ನ ಚಿಗುರಿದ ಪ್ರೀತಿಯನ್ನ ಮರೆಮಾಚ್ದೆ. ಹರ್ಷಿತ್ಗೆ ನನ್ನ ಅಕ್ಕ ವರಸೆಯಲ್ಲಿ ಅತ್ಗೆ, ಅಕ್ಕನಿಗೆ ಅವನು ಅಚ್ಚುಮೆಚ್ಚು, ಒಂಥರ ತಮ್ಮನ ಹಾಗೆ. ಅವಳು ಅಜ್ಜಿ ಮನೆಗೆ ಹೋದಾಗೆಲ್ಲ ಒಟ್ಟಿಗೆ ಆಡಿ ಬೆಳೆದವರು ಅವರು. ಅವಳಿಗೆ ಹೇಳಿದ್ರು ನನ್ನ ಪ್ರೀತಿಗೆ ಏನಾದ್ರೂ ಒಳ್ಳೆ ದಾರಿ ಮಾಡ್ತಾ ಇದ್ಲೋ ಏನೋ. ಆದ್ರೆ ಧೈರ್ಯ ಸಾಲಿಲ್ಲ ನನಗೆ. ಕೆಲ ದಿನ ಹೀಗೆ ಕಳೀತು. ನಮ್ಮ ಅಕ್ಕನ ಸೀಮಂತಕ್ಕೆ ಸಿದ್ಧತೆ ನಡೀತಾ ಇತ್ತು. ನಮ್ಮನೆಯಲ್ಲಿ ಮೊದಲ ಮಗಳು ತಾಯಿಯಾಗೋ ಖುಷಿ ಮನೆಯೆಲ್ಲ ತುಂಬಿತ್ತು. ನನ್ನಲ್ಲಿ ಅವಿತು ಕುಳಿತಿದ್ದ ಹರ್ಷಿತ್ ಮೇಲಿನ ಪ್ರೀತಿ ಪದೇ ಪದೇ ಕಾಡ್ತಾ ಇತ್ತು.
ಸೀಮಂತಕ್ಕೆ ಹರ್ಷಿತ್ ಬರಬಹುದು ಅನ್ನೋ ಒಂದು ಸಣ್ಣ ನಂಬಿಕೆ, ಆಸೆ ನನ್ನನ್ನ ಆವರಿಸಿತ್ತು. ನನ್ನ ನಂಬಿಕೆ ಸುಳ್ಳಾಗ್ಲಿಲ್ಲ. ಮೊದಲಿಗಿಂತ ಹೆಚ್ಚು ಸುಂದರವಾಗಿ ಕಾಣ್ತಾ ಇದ್ದ ಈಗ. ನಾನೇ ಅವನ ನೆನಪು ಮಾಡಿಕೊಂಡು ಬಾಡಿ ಹೋಗಿದ್ದೆ. ಅವನನ್ನ ಸ್ನೇಹಿತನಾಗಿ ನೋಡಿದ್ದೆ. ಆದ್ರೆ ಈಗ ಬೇರೆ ಭಾವದೊಂದಿಗೆ ಸ್ನೇಹಿತನಂತೆ ನೋಡೋಕೆ ನನ್ನಿಂದ ಆಗ್ತಾ ಇರ್ಲಿಲ್ಲ. ಅದೇ ಶಾಶ್ವತವಾದ್ರೆ ಅನ್ನೋ ಭಯ. ಮಾತಾಡ್ಬಿಡ್ಲಾ ಅನ್ನಿಸ್ತು. ಆದ್ರೆ ಮನೆ ತುಂಬಾ ಜನ, ಹೇಗ್ ಸಾಧ್ಯ ಅಂತ ಸುಮ್ನಾದೆ. ಅವನನ್ನ ಮಾತಾಡಿಸ್ದೆ ಓಡಾಡ್ತಾ ಇದ್ದೆ. ಬೇಜಾರಿತ್ತು ನನಗೆ. ಇಷ್ಟು ದಿನ ನೆನಪು ಮಾಡ್ಕೊಳ್ದೆ ಈಗ ಬಂದಿದ್ದಾನೆ, ನಾನ್ ಯಾಕೆ ಮಾತಾಡ್ಲಿ ಅಂತ ಮುಖ ನೋಡ್ದೆ ಓಡಾಡ್ತಾ ಇದ್ದೆ. ಊಟ ಮಾಡಿ ಮನೆಯವರೆಲ್ಲ ಹರಟೆ ಹೊಡಿತಾ ಕೂತಿದ್ರು. ನಾನು ಹೊರಗಡೆ ನನ್ನ ಸ್ನೇಹಿತೆಯರನ್ನ ಕಳಿಸಿಕೊಟ್ಟು ಗೇಟಿನ ಬಳಿ ಬರ್ತಾ ಇದ್ದೆ. ಯಾರೋ ಕೈ ಹಿಡಿದಂತೆ ಆಗಿ ಹಿಂದಿರುಗಿ ನೋಡ್ದೆ. ಹರ್ಷಿತ್ ಅದು. ಯಾಕೆ ಕೈ ಹಿಡ್ಕೊಂಡಿದ್ಯಾ ಅನ್ನುವಂತೆ ಕೋಪದಿಂದ ನೋಡ್ದೆ. ತಕ್ಷಣ ಕೈ ಬಿಟ್ಟು ಸಾರಿ ಸಾರಿ ಚಿಂತನ ಅಂದ. ಹಾ it's okay ಅಂತ ಸುಮ್ಮನೆ ನಿಂತೆ. ನನ್ನ ನೆನಪೇ ಇಲ್ಲ ಅನ್ಸುತ್ತೆ, ಮರೆತ್ಬಿಟ್ಯಾ, ಒಂದ್ ಮಾತಿಲ್ಲ ಕತೆ ಇಲ್ಲ ಅಂತ ಕೇಳ್ದ. ಹೇಗ್ ಹೇಳಿ ನಿನ್ನ ನೆನಪು ಮಾಡ್ಕೊಳ್ದೆ ಇರೋ ದಿನ ಇಲ್ಲ ಅಂತ. ಆದ್ರೆ ನನ್ನ ಬಾಯಿ ಕಟ್ಬಿಟ್ಟಿತ್ತು. ಹಾಗೇನೂ ಇಲ್ಲ ಅಂದೆ ಅಷ್ಟೆ. ಯಾಕೆ ಇಷ್ಟು ಕಡಿಮೆ ಮಾತು, ಏನಾಯ್ತು ನಿನಗೆ, ತುಂಬಾ ಬದ್ಲಾಗಿದೆ ಅನ್ನಿಸ್ತಾ ಇದೆ ನನಗೆ ಅಂದ. ಹೌದು, ಆ ಬದಲಾವಣೆಗೆ ಕಾರಣ ನೀನೆ, ಅರ್ಥ ಮಾಡ್ಸೋದು ಹೇಗ್ ನಾನು ಅನ್ಕೊಂಡೆ ಮನದಲ್ಲೇ. ಎಲ್ ಕಳ್ದ್ ಹೋದೆ, ಇದು ನೀನಲ್ಲ ಕಣೆ, ಒಂದು ಮಾತಾಡಿದ್ರೆ ನೂರ್ ಮಾತಾಡ್ತಾ ಇದ್ದೆ ಆಗ, ಈಗ ಏನಾಯ್ತು ಅಂತ ಅವನು ಕೇಳ್ದಾಗ, ಅದು ಹಾಗೇನಿಲ್ಲ, ಕೆಲ್ಸದ ಸುಸ್ತು ಅಷ್ಟೇ ಅಂದೆ. ನಾನು ಹೇಳಿದ್ದು ನಿಜ, ನೀನು ತುಂಬಾ ಬದ್ಲಾಗಿದ್ಯಾ. ಅಕ್ಕನ್ ಮದ್ವೆಲಿ ಆ ರೀತಿ ಓಡಾಡ್ಕೊಂಡು ಕೆಲ್ಸ ಮಾಡಿದ್ರು ಒಂದು ದಿನ ಸುಸ್ತು ಅನ್ನೋದವಳು ಒಂದೇ ದಿನದ ಸೀಮಂತಕ್ಕೆ ಸುಸ್ತು ಅಂತಿದ್ಯಲ್ಲ, ಏನಾಗಿದೆ ನಿನಗೆ ಅಂತ ಮತ್ತೊಮ್ಮೆ ಕೇಳ್ದ. ಗೊತ್ತಿಲ್ಲ ಅಂದವಳು ಸರಿ ನಾನ್ ಬರ್ತೀನಿ ಅಂತ ಕೆಲ್ಸ ಇದೆ ಅಂತ ಅಲ್ಲಿಂದ ಹೊರಟೆ. ಸರಿ ಹೋಗು ಹೋಗು, ಹೇಗೋ ನಾಲ್ಕು ದಿನ ಇಲ್ಲೇ ಇರ್ತೀನಲ್ಲ ಅಂದ ಅವನು. ಅವನು ಹೇಳಿದ ಮಾತಿಗೆ ಆಶ್ಚರ್ಯವಾಗಿ ಅವನೆಡೆಗೆ ನೋಡ್ದೆ. ಯಾಕೆ ಹಾಗೆ ನೋಡ್ತಾ ಇದೀಯಾ? ನಾನು ರಜಾ ಹಾಕೊಂಡೆ ಬಂದಿದ್ದೀನಿ, ನಿಮ್ ಮನೆಯಲ್ಲಿ ಉಳ್ಕೊಂಡು ಹೋಗೋಣ ಅಂತ, ನಿನಗೆ ಖುಷಿ ಆಗಿಲ್ವಾ ಅಂತ ಕೇಳ್ದ. ನಾನು ಮನದಲ್ಲೇ ಕುಣಿದಾಡುವಷ್ಟು ಖುಷಿಯಾಗಿದೆ ನನಗೆ. ಆದ್ರೆ ನಿನಗೆ ನನ್ನ ಮೇಲೆ ಯಾವ ರೀತಿ ಭಾವನೆ ಇದೆ ಅನ್ನೋದು ಗೊತ್ತಿಲ್ಲ. ನಾನು ಪ್ರೀತಿ ಮಾಡ್ತಾ ಇರೋ ವಿಷಯ ನಿನಗೆ ಗೊತ್ತಿಲ್ಲ, ಏನ್ ಮಾಡ್ಲಿ ನಾನು ಅಂದ್ಕೊಂಡೆ ಮನದಲ್ಲೇ. ಆಗ ಅವನು, ನಿಂತಲ್ಲೇ ಕಳೆದು ಹೋಗೋ ಕಾಯಿಲೆ ಬಂದಿರೋ ಹಾಗಿದೆ, ಹೋಗು ರೆಸ್ಟ್ ಮಾಡು, ಸಂಜೆ ನದಿ ಹತ್ರ ಹೋಗ್ ಬರೋಣ, ನಿನ್ ಜೊತೆ ತುಂಬಾ ಮಾತಾಡ್ಬೇಕು ನಾನು, ಬರ್ತೀಯಾ ಅಲ್ವಾ ಅಂತ ಅವನು ಕೇಳಿದಾಗ ಹ್ಞೂ ಅಂತ ಹೇಳಿ ಒಳಗಡೆಗೆ ಬಂದೆ. ಸಂಜೆ ತಂಗಾಳಿಗೆ ಮೈಯೊಡ್ಡಿ ನಡೀತಾ ಇದ್ವು ಇಬ್ರು. ಆದ್ರೆ ಒಂದು ಮಾತು ಆಡ್ಲಿಲ್ಲ ನಾನು. ಯಾಕೆ ಚಿಂತು, ಏನಾಗಿದೆ? ಆಗೇನೋ ಸುಸ್ತು ಅಂದೆ, ಆದ್ರೆ ಈಗೇನಾಯ್ತು ಅಂತ ಅವನು ಕೇಳಿದಾಗ, ನಾನು ನನ್ನ ಹೆಸರಿಗೆ ಕತ್ತರಿ ಹಾಕುವಷ್ಟು ಸಲುಗೆ ಅವನಿಗೆ ಕೊಟ್ಟಿದ್ದೆ. ನನ್ನ ಹೆಸರಿನ ಜೊತೆಗೆ ಅವನ ಹೆಸರು ಸೇರಿಸುವಷ್ಟು ಅವನು ಸಲುಗೆ ಕೊಡ್ಲಿ ಅನ್ನೋದು ನನ್ನ ಆಸೆ ಆಗಿತ್ತು. ಆದ್ರೆ ಅದು ಅವನಿಗೆ ತಿಳಿದಿರ್ಲಿಲ್ಲ. ಏನೂ ಇಲ್ಲ, ನೀನೇನ್ ಮಾಡ್ತಾ ಇದೀಯ ಈಗ ಅಂತ ನಾನು ಕೇಳಿದಾಗ, ನಾನಾ ಕ್ಯಾಂಪಸ್ ಸೆಲೆಕ್ಷನ್ ಆಯ್ತು, ಅಮೇರಿಕಾದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಅದಕ್ಕೆ ಊರಿಗೆ ಬರೋಕೆ ಆಗ್ಲಿಲ್ಲ. ಮನೆಗೂ ಕೂಡ ಅಷ್ಟೇ, ಅವತ್ತು ಕೆಲ್ಸಕ್ಕೆ ಹೋದವನು ನೆನ್ನೆ ಬಂದಿದ್ದು. ನಾನು ಕೇಳಿದ ಒಂದು ಪ್ರಶ್ನೆಗೆ ಉತ್ತರ ತಿಳಿಸಿದ್ದ ನನ್ನ ಹರ್ಷಿ. ಹೌದಾ, ಸೂಪರ್. ಮುಂದುವರಿಯದೆ ಹೋದ್ರೆ ಸುಮ್ಮನೆ ನೋವು ಪಡ್ಬೇಕು ನಾನೇ ಅನ್ನಿಸ್ತು. ಅವನ ಬಳಿ ಸುತ್ತಿ ಬಳಸಿ ಆದ್ರೂ ಅವನು ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ದಾನ ತಿಳಿಯೋಕೆ ಇದೇ ಒಳ್ಳೆ ಅವಕಾಶ ಅನ್ನಿಸ್ತು. ಹಾಗಾದ್ರೆ ಯಾವ್ದಾದ್ರೂ ಬಿಳಿ ಜಿರಳೆ ಬಿದ್ದಿರ್ಬೇಕು ಅಂತ ನಾನು ಕೇಳಿದಾಗ ಒಮ್ಮೆಲೆ ಬಾಯಿ ತೆರೆದ ಆಶ್ಚರ್ಯದಿಂದ, ಏನೇ ಇಷ್ಟೋ ತನಕ ಸೈಲೆಂಟ್ ಆಗಿ ಯಾಕಿದ್ಯಾ ಅಂತ ಕೇಳ್ತಾ ಇದ್ದಿದ್ದೆ ತಪ್ಪಾಯ್ತು ನೋಡು ಅಂತ ಅವನು ಅಂದ ಕೂಡ್ಲೆ ಒಮ್ಮೆ ಅವನ ಪರಿ ಕಂಡು ನಗು ಬಂದಿತ್ತು. ಉತ್ತರ ಕೊಡು, ಮಾತು ಬದಲಿಸ್ಬೇಡ ಅಂತ ಮತ್ತೊಮ್ಮೆ ಕೇಳ್ದೆ. ಹ್ಞೂ, ಬಿಳಿ ಜಿರಳೆನೆ, ಆದ್ರೆ ಬಿದ್ದಿರೋದು ಅವಳಲ್ಲ ನಾನು ಅಂದ. ಮತ್ತೆ ಅದೇ ವಿಚಾರ ಪ್ರಶ್ನಿಸೋಕೆ ಮನಸ್ಸಿಗೆ ಕಷ್ಟ ಅನ್ನಿಸ್ತು. ಆ ಬಿಳಿ ಜಿರಳೆಯನ್ನೇ ಮದ್ವೆ ಆಗ್ತಾನೆ ಇವನು ಅನ್ಕೊಂಡು ಸುಮ್ನೆ ಆದೆ. ಏನೇ ಹುಡ್ಗಿ ಯಾರು ಅಂತ ಕೇಳಲ್ವಾ ಅಂತ ಅವನು ಕೇಳ್ದಾಗ, ನನ್ಗೇನು ಗೊತ್ತಿರೋ ಹುಡ್ಗಿನ ಯಾರೋ ಏನೋ, ಮದ್ವೆ ಆಗ್ತೀಯಲ್ಲ ಆಗ ನೋಡ್ತೀನಿ ಬಿಡು, ಈಗ ಮನೆ ಕಡೆಗ್ ನಡಿ, ಕತ್ಲಾಯ್ತು ಅಂತ ಮುಂದೆ ನಡೆದೆ. ನಂತರದ ಎರಡು ದಿನ ಕೂಡ ನನ್ನ ಹಿಂದೆನೆ ಸುತ್ತುತ್ತಾ ಇದ್ದ. ಅವನ ಕೆಲಸದ ಬಗ್ಗೆ, ಆ ದೇಶದ ಊಟ ತಿಂಡಿ ಬಗ್ಗೆ ಎಲ್ಲಾನು ಹೇಳ್ತಾ. ಅವನ ಹುಡುಗಿ ವಿಷಯ ತೆಗೆದ ತಕ್ಷಣ ಜಾಗ ಖಾಲಿ ಮಾಡಿ ಬಿಡ್ತಾ ಇದ್ದೆ ನಾನು. ನನ್ನಿಂದ ಆ ವಿಚಾರ ಕೇಳೋ ಶಕ್ತಿ ಇರ್ಲಿಲ್ಲ. ಚಿಂತು ಚಿಂತು ಅಂತ ಹಿಂದೆ ಬಂದವನಿಗೆ ಜೋರು ಮಾಡ್ಬಿಟ್ಟೆ. ಯಾಕೋ ನನ್ ಹಿಂದೆ ಹೀಗೆ ಸುತ್ತಾಡ್ತಾ ಇದೀಯಾ, ಮನೆಯವರೆಲ್ಲ ಏನ್ ಅನ್ಕೊಳ್ಳೋದಿಲ್ಲ ಅಂತ. ನನ್ ಮಾತಿಂದ ಬೇಜಾರಾಯ್ತು ಅವನಿಗೆ. ಅದು ಅವನನ್ನ ನೋಡಿದ್ರೆ ಗೊತ್ತಾಗ್ತಾ ಇತ್ತು ನನಗೆ, ಪಾಪ. ಆದ್ರೆ ನನ್ ಬೇಜಾರು ಯಾರಿಗ್ ಹೇಳಿ? ಆ ದಿನ ಸಂಜೆ ಅವನು ಮನೆಗೆ ಹೋಗೋನಿದ್ದ. ಅದೇ ನನಗೆ ದುಃಖದ ವಿಷಯ. ಅವನನ್ನ ಕಳಿಸ್ಕೊಡೋಕೆ ಮನಸ್ಸು ಒಪ್ತಾ ಇಲ್ಲ. ಅವನು ಹೋದ್ರೆ ಮತ್ತೆ ಬರೋದು ಆರು ತಿಂಗಳು. ಸುಮ್ನೆ ರೂಮಿನ ಬಾಗ್ಲು ಭದ್ರಪಡಿಸಿ ಅಳ್ತಾ ಇದ್ದೆ. ಅಲ್ಲ, ಪ್ರೀತಿಸಿದ್ದು ನಾನು, ಅವನು ನನ್ನನ್ನ ಪ್ರೀತಿಸ್ತಿಲ್ಲ ಅಂತ ಅವನ ಸ್ನೇಹಕ್ಕೆ ಅವಮಾನಿಸೋದು ಎಷ್ಟು ಸರಿ? ಪಾಪ ಅವನು ಎಷ್ಟು ಹಚ್ಕೊಂಡಿದ್ದಾನೆ ನನ್ನನ್ನ. ಇವತ್ತು ಮನೆಗೆ ಹೋಗ್ತಾನೆ. ಅಷ್ಟು ರೇಗಿದ್ದು ತಪ್ಪು ನಾನು.
ಸಾರಿ ಕೇಳಬೇಕು, ಇಲ್ಲಾಂದ್ರೆ ಇದರಿಂದ ಮತ್ತೆ ನೋವಾಗೋದು ನನಗೆ ಅಂತ ಹೊರಗಡೆ ಬಂದೆ. ಅವನ ರೂಮಿಗೆ ಹೋಗಿ ನೋಡ್ದೆ, ಅವನು ಅಲ್ಲಿರ್ಲಿಲ್ಲ. ಅಕ್ಕನನ್ನ ಕೇಳ್ದೆ. ಅವಳಿಗೆ ನಾನು ರೇಗಿದ್ದು ಕೇಳಿತ್ತು. ಮನೆಗ್ ಬಂದವನಿಗೆ ಹಾಗ ರೇಗೋದು, ಯಾಕೆ ಹಾಗ್ ಮಾಡ್ದೆ, ಬೇಜಾರಾಯ್ತು ಅವನಿಗೆ, ನದಿ ಹತ್ರ ಹೋದ ಅನ್ಸುತ್ತೆ ಅಂತ ಬೈಕೊಂಡು ಹೋದ್ಲು ನನಗೆ. ಓಡ್ತಾ ಅವನ್ ಎಲ್ಲಿದ್ದ ಅಲ್ಲಿಗೆ ಹೋದೆ. ಅವನ ಪಕ್ಕ ಕುತ್ಕೊಂಡು ಅವನ್ ಮುಖ ನೋಡ್ದೆ. ನನಗೆ ಬೆನ್ನು ಹಾಕಿ ಕುತ್ಕೊಂಡ. ಹರ್ಷಿ ಅಂತ ಕೂಗ್ದೆ ಅವನನ್ನ ನೋಡಿ. ಹಾಗೆ ಬೇಜಾರಲ್ಲೇ ಕೂತಿದ್ದ. ಏನೊಂದು ಉತ್ತರಿಸ್ದೆ. ಸಾರಿ ಹರ್ಷಿ, ತಪ್ಪಾಯ್ತು ಅಂದಾಗ ಎದ್ದು ಬೇರೆಡೆಗೆ ಹೋಗಿ ಕುತ್ಕೊಂಡ. ಮತ್ತೆ ಅವನ ಹಿಂದೆ ಹೋದೆ, ಹರ್ಷಿ ಅಂತ. ಪದೇ ಪದೇ ನನ್ ಹಿಂದೆ ಬರ್ಬೇಡ, ನೋಡ್ದವ್ರು ಏನ್ ತಿಳ್ಕೊಳ್ಳೋದಿಲ್ಲ ಅಂತ ನಾನು ಹೇಳಿದ್ದನ್ನ ನನಗೆ ಹೇಳಿ ಮತ್ತೆ ಮುಂದಕ್ಕೆ ಹೋಗಿ ಕುತ್ಕೊಂಡ. ಹರ್ಷಿ, ಕೋಪ ಮಾಡ್ಕೋಬೇಡ ಕಣೋ, ನಂಗೆ ತುಂಬಾ ಬೇಜಾರಾಗತ್ತೆ ಈಗ ನೀನು ಸರಿಯಾಗಿ ಮಾತಾಡ್ಲಿಲ್ಲ ಅಂದ್ರೆ ಅಂತ ನಾನು ಹೇಳ್ದಾಗ, ಓ ನೀನ್ ಬಂದಿದ್ದು ನನಗ್ ಬೇಜಾರಾಗಿದೆ ಅಂತ ಅಲ್ಲ, ನಿನ್ನಿಂದ ನನಗೆ ಬೇಜಾರಾಗಿದೆ ಅಂತ ಗಿಲ್ಟ್ ಫೀಲ್ ಆಗುತ್ತೆ ಅಂತ ಅಲ್ವಾ ಅಂತ ಅವನು ಹೇಳ್ದಾಗ, ಹಾಗೆಲ್ಲ ಮಾತಾಡ್ಬೇಡ ಪ್ಲೀಸ್ ಹರ್ಷಿ, ನನ್ಗೆ ನೀನು ಮನೆಗೆ ಹೋಗ್ತೀಯ ಅಂತ ತುಂಬಾ ಬೇಜಾರಾಗ್ತಿತ್ತು, ಅದಕ್ಕೆ ಹಾಗೆ ಮಾತಾಡ್ಬಿಟ್ಟೆ, ಸಾರಿ ಕಣೋ ಅಂತ ನಾನು ಕೇಳಿದಾಗ, ನಿಜವಾಗ್ಲೂ ನಾನು ಹೋಗ್ತೀನಿ ಅಂತ ಬೇಜಾರ ನಿನಗೆ ಅಂತ ಮತ್ತೆ ಕೇಳ್ದ ಅವನು ನನಗೆ. ಹ್ಞೂ ಅಂತ ತಲೆ ಆಡಿಸ್ದೆ. ಯಾಕೆ ಅಂತ ಕೇಳ್ದ ಅವನು. ಅದು ಅದು ನಿನ್ನ ತುಂಬಾ ಹಚ್ಕೊಂಡಿದ್ದೀನಿ ಅದಕ್ಕೆ ಅಂದೆ. ಹೌದಾ, ನಾನು ಅಷ್ಟೇ ಕಣೆ ಅಂದ ಅವನು. ಹೌದಾ ಅಂತ ಅಂದೆ ಆಶ್ಚರ್ಯದಿಂದ. ಹ್ಞೂ, ನಿನ್ನ ನೋಡೋಕೆ ತುಂಬಾ ಖುಷಿಯಿಂದ ಬಂದೆ, ಆದ್ರೆ ಈಗ ಅದಕ್ಕಿಂತ ಈಗ ಹೆಚ್ಚು ನೋವಾಗ್ತಾ ಇದೆ ಅಂದ ಅವನು. ನನ್ನನ್ ನೋಡೋಕಾ? ಏನು ಹೀಗ್ ಹೇಳ್ತಾ ಇದೀಯಾ, ನೀನು ಅಕ್ಕನ್ ಸೀಮಂತಕ್ಕೆ ತಾನೇ ಬಂದಿದ್ದು ಅಂತ ನಾನು ಕೇಳಿದಾಗ, ಅದು ಒಂದು ನೆಪ ಅಷ್ಟೆ, ನಿನ್ನನ್ನ ನೋಡೋ ಆಸೆಗೆ ದಾರಿ ಆಯ್ತು ಅಂತ ಅವನು ಹೇಳ್ದಾಗ ನನಗೆ ಅವನ ಮಾತು ಆಶ್ಚರ್ಯ ಅನ್ನಿಸ್ತು. ಅವನಿಗೂ ನನ್ನ ಹಾಗೆ, ಇಲ್ಲ ಇಲ್ಲ ಅವನೇ ಹೇಳಿದ್ನಲ್ಲ ಅಮೇರಿಕಾದಲ್ಲಿ ಯಾರನ್ನೋ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ, ನಿಂಗೆ ನಾನಂದ್ರೆ ಅಂತ ಹೇಳೋಕೆ ಹೋದವಳ ಬಾಯಿ ಮುಚ್ಚಿದವನು, ನೀನಂದ್ರೆ ನನ್ಗೆ ಇಷ್ಟ, ಎಷ್ಟು ಇಷ್ಟ ಅಂತ ಹೇಳೋಕೆ ಆಗದೆ ಇರೋಷ್ಟು ಇಷ್ಟ. ಅದು ಈಗಲ್ಲ, ಚಿಕ್ಕವಳಿದ್ದಾಗ ನೋಡಿದ್ದು, ಅಷ್ಟಾಗಿ ನೆನಪಿರ್ಲಿಲ್ಲ. ಆದ್ರೆ ನಿನ್ನನ್ನ ಒಂದು ವರ್ಷದ ಹಿಂದೆ ಅತ್ಗೆ ಮದ್ವೆಗೆ ಬಂದಾಗ ಮೊದಲ ದಿನ ನೋಡ್ದಾಗ್ಲೇ ನಿನಗೆ ಸೋತೆ ನಾನು. ಆದ್ರೆ ತಿಳಿದಿರ್ಲಿಲ್ಲ ಅದು ಪ್ರೀತಿ ಅಂತ. ನಿನಗೆ ಒಬ್ಬ ಒಳ್ಳೆ ಸ್ನೇಹಿತನಾದೆ. ಬಿಟ್ಟು ಹೋಗುವಾಗ ಏನೋ ಒಂಥರ ಬೇಜಾರಾಗಿತ್ತು ನನಗೆ. ನಿನ್ನ ನಗು ಮುಖ, ಮಾತು ಎಲ್ಲ ನನ್ನನ್ನ ಕಾಡ್ತಾ ಇತ್ತು. ಅದು ಪ್ರೀತಿ ಅಂತ ತಿಳಿಯೋಕೆ ಹೆಚ್ಚು ಸಮಯ ಬೇಕಾಗ್ಲಿಲ್ಲ ನನಗೆ. ಫೋನ್ ಮಾಡೋಣ ಅಂತ ಅನ್ನಿಸ್ತು. ಆದ್ರೆ ನಿನ್ನ ನಂಬರ್ ತಗೊಂಡು ಮಾಡೋದು ಕಷ್ಟವೇನಲ್ಲ. ಆದ್ರೆ ನಿನಗೆ ನನ್ನ ಮೇಲೆ ಯಾವ ಭಾವವಿದೆಯೋ ಗೊತ್ತಿರ್ಲಿಲ್ಲ. ಅದು ಕೇವಲ ಸ್ನೇಹಿತ ಎಂದಾದ್ರೆ ನಿನ್ನ ದೃಷ್ಟಿಯಲ್ಲಿ ನಾನು ಕೇವಲವಾಗೋದು ನನಗೆ ಇಷ್ಟ ಇರಲಿಲ್ಲ.
ಸ್ನೇಹಿತೆಯ ಮೇಲೆ ಪ್ರೀತಿ ಮೂಡಿದ ಮೇಲೆ ಮತ್ತೆ ಸ್ನೇಹಿತೆಯಾಗಿ ನೋಡೋಕೆ ಹಿಂಸೆಯಾಗತ್ತೆ. ಸುಮ್ಮನೆ ನನ್ನ ಪ್ರೀತಿ ಮುಚ್ಚಿಟ್ಟು ಕೆಲ್ಸದ ಕಡೆಗೆ ಗಮನವಿಟ್ಟೆ. ಮನೆಗೆ ಬರೋಕೆ ರಜಾ ಸಿಕ್ಕ ಖುಷಿಯಲ್ಲಿ ಮನೆಗೆ ಬಂದವನಿಗೆ ತಿಳಿತು. ಅದ್ಕೆ ಸೀಮಂತ ಅನ್ನೋದು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನೋ ಹಾಗೆ ನಿನ್ನನ್ನ ನೋಡಿ ನನ್ನ ಪ್ರೀತಿ ವಿಚಾರ ತಿಳಿಸ್ಬಿಡ್ಬೇಕು ಅಂತ ನಿರ್ಧಾರ ಮಾಡಿದ್ದೆ ಭಾರತಕ್ಕೆ ಬರೋವಾಗ. ಹಾಗೆ ನಿನ್ನ ಉತ್ತರ ಏನಿದ್ರೂ ಅದನ್ನ ಗೌರವಿಸಿ ಮರಳಬೇಕು ಅಂತ. ಪ್ರೀತಿ ಮುಚ್ಚಿಟ್ಟು ತಪ್ಪು ಮಾಡೋದು ಬೇಡ ಅನ್ನಿಸ್ತು. ಈ ಸಮಯ ಬಿಟ್ರೆ ಮತ್ತೆ ಅವಕಾಶ ಸಿಗೋದು ಕನಸು. ನಿನ್ನ ಉತ್ತರ ಏನಿದ್ರೂ ನಾನು ಅದನ್ನ ಸ್ವೀಕರಿಸ್ತೀನಿ ಅಂತ ನನ್ನ ಕಡೆ ಬೆನ್ನು ಮಾಡಿ ನಿಂತ. ಅವನ ಬಗ್ಗೆ ಪ್ರೀತಿ ಮಾತ್ರ ಇತ್ತು. ಆ ಮಾತು ಕೇಳಿ ಅವನ ಬಗ್ಗೆ ಗೌರವವೂ ಮೂಡ್ತು. ನನ್ನ ಹಾಗೆ ನೋವು ಪಟ್ಟವನನ್ನ ನೋಡಿ ಮಾತೇ ಬರಲಿಲ್ಲ ನನಗೆ. ಇಷ್ಟು ಪ್ರೀತಿ ಮಾಡ್ತಾ ಇರಬಹುದು ಅನ್ನೋ ಕಲ್ಪನೆ ಕೂಡ ಇರಲಿಲ್ಲ ನನಗೆ. ನನ್ನ ಪ್ರೀತಿಯ ಬಗ್ಗೆ ಹೆಮ್ಮೆ ಇತ್ತು ನನಗೆ. ನನ್ನವನ ಪ್ರೀತಿಯ ಬಗ್ಗೆ ಅರಿತ ಮೇಲೆ ಆ ಭಾವ ಹೇಳತೀರದು. ನನ್ನ ಕಣ್ಣಿಂದ ನೀರು ಹರಿತಲೇ ಇತ್ತು. ನಾನು ಸುಮ್ಮನೆ ಇದ್ದಿದ್ದಕ್ಕೆ, ಚಿಂತು ನೀನು ಸುಮ್ಮನೆ ಇರೋದು ನೋಡಿದ್ರೆ ನಿನಗೆ ನನ್ನ ಮೇಲೆ ಯಾವ ಭಾವನೆಯೂ ಇಲ್ಲ ಅನ್ಸುತ್ತೆ. ನಿನಗೆ ಒತ್ತಾಯ ಮಾಡೋದಿಲ್ಲ. ಕಾಡಿ ಬೇಡಿ ಪಡೆಯೋದು ಪ್ರೀತಿ ಅಲ್ಲ, ತಾನಾಗೆ ಹುಟ್ಟಬೇಕು ಪ್ರತಿಯೊಬ್ಬರಿಗೂ. ಬಾ ಮನೆಗೆ ಹೋಗೋಣ ಅಂತ ಮುಖ ನೋಡದೆ ಮುಂದೆ ನಡೆದವನನ್ನ ಹಿಂದೆಯಿಂದ ಗಟ್ಟಿಯಾಗಿ ತಪ್ಕೊಂಡು ಅಳೋಕೆ ಶುರು ಮಾಡ್ದೆ. ಚಿಂತು ಅನ್ನೋಕೆ ಹೋದವನ ಬಾಯಿ ಮುಚ್ಚಿ, ಯಾರ್ ಹೇಳಿದ್ದು ನಿನಗೆ ಯಾವ ಭಾವನೆಯೂ ಇಲ್ಲ ಅಂತ? ನಿನಗೆ ಗೊತ್ತಿಲ್ಲ, ನಮ್ಮಿಬ್ಬರ ಪರಿಸ್ಥಿತಿಯೂ ಒಂದೇ, ಆದ್ರೆ ಒಂದೇ ಒಂದು ವ್ಯತ್ಯಾಸ, ನೀನು ನಿನ್ನ ಪ್ರೀತಿನ ಧೈರ್ಯವಾಗಿ ಹೇಳ್ಬಿಟ್ಟೆ ಎಂದವಳನ್ನ ಹಿಂದಿರುಗಿ ಕಣ್ಣರಳಿಸಿ ನೋಡ್ತಾನೆ ಅವನು. ಚಿಂತು, ನಿಜವಾಗ್ಲೂ ಹೌದಾ? ನನ್ಗೆ ನಂಬೋಕೆ ಆಗ್ತಾ ಇಲ್ಲ ಅಂತ ಅವನು ಹೇಳ್ದಾಗ, ಸುಮ್ ಸುಮ್ನೆ ಹೇಳೋಕೆ ನನ್ಗೇನು ಹುಚ್ಚ? I love you Harshi ಅಂದೆ ನಾನು. ಲವ್ you two Chintu ಎಂದು ಅವನ ತೋಳಲ್ಲಿ ಬಂಧಿಸ್ಕೊಂಡ. ಮತ್ತೆ ನಿನ್ನ ಬಿಳಿ ಜಿರಳೆ ಕತೆ ಏನು? ಅದ್ಯಾವುದೋ ಬಿಳಿ ಜಿರಳೆಗೆ ಬಿದ್ದಿದ್ದೀನಿ ಅಂದಿದ್ದು ಸುಳ್ಳ? ನೀನು ಹಾಗೆ ಹೇಳ್ದೆ ಹೋಗಿದ್ರೆ ನಾನೇ ನನ್ನ ಪ್ರೀತಿಯನ್ನ ಹೇಳ್ಬಿಡ್ತಾ ಇದ್ದೆ ಅಂತ ನಾನು ಹೇಳ್ದಾಗ, ಸುಳ್ಳು ಹೇಳೋ ಜಾಯಮಾನ ನಂದಲ್ಲ, ನೀನು ಆ ವಿಷಯ ಅಲ್ಲೇ ಬಿಟ್ಟು ಓಡ್ತಾ ಇದ್ದೆ. ಪೂರ್ತಿ ಕೇಳಿದ್ರೆ ನಿನಗೆ ಗೊತ್ತಾಗ್ತಾ ಇತ್ತು ನಾನು ಬಿದ್ದಿರೋದು ಬಿಳಿ ಜಿರಳೆಗೆ ಹೌದು, ಅಮೇರಿಕದ ಬಿಳಿ ಜಿರಳೆ ಅಂತ ಹೇಳದ್ನಾ? ಪೂರ್ತಿ ಕೇಳಿದ್ರೆ ನಿನಗೆ ಗೊತ್ತಾಗೋದು ಅದು ಭಾರತದ ಬಿಳಿ ಜಿರಳೆ ಅಂತ ಅಂತ ಅವನು ಹೇಳ್ದ. ಆಗ ನನ್ನ ತಲೆಗೆ ಹೊಳಿತು, ನಾನೇ ಆ ಬಿಳಿ ಜಿರಳೆ ಅನ್ನೋದು. ನನ್ನ ತಲೆ ಬಿಸಿಯಲ್ಲಿ ನಾನು ಬಿಳಿ ಜಿರಳೆ ಅನ್ನೋದನ್ನೇ ಮರೆತು ಬಿಟ್ಟಿದ್ದೆ. ಹಾಗೆ ಹೇಳೋದ್ ಬಿಟ್ಟು ಡೈರೆಕ್ಟ್ ಆಗಿ ಹೇಳ್ಬೇಕಿತ್ತು ನೀನು ಅಂತ ನಾನು ಕೇಳಿದಾಗ, ನನಗೇನ್ ಗೊತ್ತು ನೀನು ಇಷ್ಟು ದೊಡ್ಡ ಟ್ಯೂಬ್ಲೈಟ್ ಅಂತ, ನೀನೇ ಡೈರೆಕ್ಟ್ ಆಗಿ ಕೇಳಬಹುದಿತ್ತು, ಸುತ್ತಿ ಬಳಸಿ ಮಾತಾಡಿದ್ದು ನೀನೇ ಅಲ್ವಾ ಅಂತ ಅವನು ಹೇಳ್ದ.
ಆಗಿದ್ದೆಲ್ಲ ಆಗೋಯ್ತು, ಅಂತೂ ನನ್ನ ಪ್ರೀತಿ ನನಗೆ ಸಿಕ್ತು. ನನಗೂ ಅಷ್ಟೇ ಎಂದವನು ಹಣೆಗೆ ಮುತ್ತಿಟ್ಟ. ಮುಂದೆ ಅಂತ ಅವನ ಕೈ ಹಿಡ್ಕೊಂಡು ಅವನ ಕಡೆಗೆ ನೋಡ್ದೆ. ಮುಂದೆ ಮತ್ತೆ ವಾಪಸ್ ಬಂದ್ಮೇಲೆ ನಮ್ಮ ಮದ್ವೆ ವಿಚಾರ ಮಾತಾಡ್ತೀನಿ ಮನೇಲಿ, ಆಮೇಲೆ ಎಲ್ಲಿಗಾದ್ರೂ ಹೋಗೋದಾದ್ರೆ ಅದು ನಿನ್ ಜೊತೆಗೆ ಅಂದ. ನನಗೂ ಖುಷಿ ಆಯ್ತು ಅವನ ಮಾತನ್ನ ಕೇಳಿ. ಆದ್ರೆ ನನ್ನ ಕಣ್ಣಿಂದ ನೀರು ಜಾರಿತ್ತು. ನನ್ನ ಕಣ್ಣೀರನ್ನ ನೋಡಿ ಚಿಂತು ಯಾಕೆ ಅಳೋದು ಅಂತ ಅವನು ಕೇಳಿದಾಗ, ನಿನ್ನನ್ನ ಕಳ್ಸೋಕೆ ತುಂಬಾ ಬೇಜಾರಾಗತ್ತೆ ಹರ್ಷಿ, ಮೊನ್ನೆ ಬಂದವನೇ ಹೇಳೋಕೆ ಏನಾಗಿತ್ತು, ಎರಡ್ ಮೂರ್ ದಿನವಾದ್ರೂ ನಿನ್ ಜೊತೆ ಆರಾಮಾಗಿ ಇರ್ತಾ ಇದ್ದೆ ಅಂದೆ ನಾನು. ನೀನೇ ನನ್ನ ಹುಡುಗಿ, ವಿಷಯ ಬಂದಾಗ ಮರೆಯಾಗ್ತಾ ಇದ್ದಿದ್ದು, ಅದಕ್ಕೆ ಇವತ್ತು ನಿನ್ ಬಾಯಿ ಮುಚ್ಚಿ ಹೇಳಿದ್ದು ನೆನ್ಪಿರ್ಲಿ ಅಂದ ಅವನು. ಹೌದ್ ಬಿಡು, ನನ್ನ ಮರಿಬಾರ್ದು, ಮತ್ತೆ ಫೋನ್ ಮಾಡ್ತಾ ಇರ್ಬೇಕು. ನಾನಲ್ಲಿ ಇಲ್ಲ ಅಂತ ಬೇರೆ ಯಾವ್ದಾದ್ರೂ ಬಿಳಿ ಜಿರಳೆ ಹಿಂದೆ ಹೋದ್ರೆ ನಾನು ಸುಮ್ನೆ ಇರೋದಿಲ್ಲ ಅಂತ ನಾನು ಹೇಳ್ದಾಗ, ನಿನಗೆ ಟಿಪಿಕಲ್ ಹೆಂಡತಿ ಆಗೋ ಎಲ್ಲಾ ಲಕ್ಷಣಗಳು ಇದೆ, ಬಾರೆ ಸುಮ್ನೆ, ನೀನೊಬ್ಬಳನ್ನ ಸಂಭಾಳಿಸ್ಕೊಂಡು ಹೋದ್ರೆ ಸಾಕು ನಾನು ಅಂತ ನನ್ನನ್ನ ಕರ್ಕೊಂಡು ಮನೆಗ್ ಬಂದ. ಅವನನ್ನ ಕಳ್ಸೋವಾಗ ತುಂಬಾ ಬೇಜಾರಾಯ್ತು ನನಗೆ. ಕಣ್ಣಿನಲ್ಲೇ ಸಮಾಧಾನ ಹೇಳಿ ವಿದಾಯ ಹೇಳಿದ ಹರ್ಷಿ. ಅಮೇರಿಕಾಗೆ ಹೋದ್ಮೇಲೆ ನನಗಾಗಿ ಅವನ ರಾತ್ರಿಯನ್ನ ಮೀಸಲಿಡ್ತಾ ಇದ್ದ ಪಾಪ. ಅವನೊಟ್ಟಿಗೆ ಮಾತಾಡೋವಾಗ ಅವನಿಗೆ ರಾತ್ರಿ, ನನಗೆ ಹಗಲು. ತುಂಬಾ ಪ್ರೀತಿ ಅವನಿಗೆ ನಾನು ಅಂದ್ರೆ, ನನಗೂ ಕೂಡ ಅಷ್ಟೆ. ಆರು ತಿಂಗಳು ಬಿಟ್ಟು ಬರೋನಿದ್ದ ಹರ್ಷಿ. ಆದ್ರೆ ಅಲ್ಲಿಗೆ ಹೋದ್ಮೇಲೆ ಇನ್ನೂ ಮೂರ್ ತಿಂಗಳು ಅಲ್ಲೇ ಇರ್ಬೇಕಾಗುತ್ತೆ ಅಂದ. ಇಲ್ಲಿ ನನ್ನ ಮದ್ವೆಗೆ ಗಂಡು ಹುಡ್ಕೋ ಸಿದ್ಧತೆ ನಡೀತಾ ಇತ್ತು. ಹರ್ಷಿ ಬರೋ ಆರು ತಿಂಗಳ ಮೊದಲು ಮನೆಯಲ್ಲಿ ಯಾರಿಗೂ ಯಾವ ಹುಡ್ಗ ಕೂಡ ಒಪ್ಪಿಗೆ ಆಗದೆ ಇದ್ದಿದ್ದಕ್ಕೆ ನೆಮ್ಮದಿಯಿಂದ ಇದ್ದೆ ನಾನು. ಹೇಗೂ ಹರ್ಷಿ ಹೇಳ್ತಾನೆ ಅಂತ ಮದ್ವೆ ವಿಚಾರ ತೀರಾ ಮುಂದುವರೆದ್ರೆ ಹರ್ಷಿಗೆ ಫೋನ್ನಲ್ಲೇ ಹೇಳೋಕೆ ಹೇಳಿದ್ರಾಯ್ತು ಅಂತ ಸುಮ್ಮನೆ ಇದ್ದೆ. ನನ್ಗೆ ಮನೆಯಲ್ಲಿ ಹೇಳೋಕೆ ಭಯ, ಏನ್ ಹೇಳ್ಬಿಡ್ತಾರೋ ಅಂತ. ನನ್ನ ಬೆನ್ನಿಗೆ ಇಬ್ರು ತಂಗಿಯರು ಬೇರೆ. ನನ್ನ ನಿರ್ಧಾರ ತಂಗಿಯರ ಮೇಲೆ ಪ್ರಭಾವ ಬೀರುತ್ತೆ. ನನ್ನನ್ನ ಎಲ್ಲಾ ವಿಷಯದಲ್ಲೂ ಅನುಸರಿಸೋರು ಅವರು. ಸ್ವಲ್ಪ ದಿನದಲ್ಲೇ ಒಂದು ಹುಡುಗ ಮನೆಯವರಿಗೆ ಒಪ್ಪಿಗೆ ಆಗೋ ಹಂತದಲ್ಲಿ ಇದ್ದ. ಈ ವಿಚಾರ ಹರ್ಷಿಗೆ ತಿಳಿಸೋಕೆ ಪ್ರಯತ್ನ ಪಟ್ರೆ ಅವನಿಗೆ ಫೋನೇ ಹೋಗ್ತಾ ಇರ್ಲಿಲ್ಲ. ಹದಿನೈದು ದಿನ ಇದೇ ಕತೆ. ಮದ್ವೆ ವಿಚಾರ ಮುಂದುವರೆದು ಮಾತುಕತೆವರೆಗೂ ಹೋಗಿಬಿಟ್ಟಿತ್ತು. ಕೈ ಕಾಲೇ ಓಡ್ಲಿಲ್ಲ ನನಗೆ. ಮನೇಲಿ ಹೇಳೋಕೆ ಒಂಚೂರು ಧೈರ್ಯ ಇರ್ಲಿಲ್ಲ ನನಗೆ. ಹರ್ಷಿ ಫೋನ್ ಮಾಡಿದ್ರೆ ಸ್ವಲ್ಪ ಧೈರ್ಯ ಬರ್ತಾ ಇತ್ತೋ ಏನೋ. ಆದ್ರೆ ಹರ್ಷಿ ನನಗಿಂತ ನಾಲ್ಕೈದು ವರ್ಷ ದೊಡ್ಡವನಾಗಿದ್ರೆ ಮನೆಯವರಿಗೆ ಅವನಿಗೆ ಕೊಟ್ಟು ಮದ್ವೆ ಮಾಡೋ ಯೋಚನೆ ಬರ್ತಿತ್ತೋ ಏನೋ. ಆದ್ರೆ ಅವನು ನನಗಿಂತ ಆರು ತಿಂಗಳಷ್ಟೇ ದೊಡ್ಡವನು.
ಅವನಿಗೆ ಮದುವೆ ಮಾಡೋ ಯೋಚನೆ ಅವನ ಮನೆಯವರಿಗೆ ಇರಲಿಲ್ಲ. ನನ್ನ ಮನೆಯಲ್ಲಿ ನನ್ನ ನಿರ್ಧಾರ ಕೇಳಿದ್ರು. ಏನ್ ಹೇಳಬೇಕು ತಿಳಿದೆ ತಲೆ ಆಡಿಸಿ ಬಿಟ್ಟಿದ್ದೆ ನಾನು. ಹರ್ಷಿಗೆ ಫೋನ್ ಕನೆಕ್ಟ್ ಆಗಿದ್ದು ನನ್ನ ನಿಶ್ಚಿತಾರ್ಥ ಆದ್ಮೇಲೆ. ಹರ್ಷಿ ಅಂತ ಜೋರಾಗಿ ಅಳೋಕೆ ಶುರು ಮಾಡಿದೆ. ಚಿನ್ನ ಮುದ್ದು ಅಂತ ನನ್ನ ಸಮಾಧಾನ ಮಾಡಿ ನನ್ನ ಕಷ್ಟ ಕೇಳ್ತಾನೆ ಅನ್ಕೊಂಡೆ. ಆದ್ರೆ ಅವನು ಯಾಕೆ ಫೋನ್ ಮಾಡ್ದೆ ಅಂದ್ಬಿಟ್ಟ. ಯಾಕೆ ಹರ್ಷಿ ಹೀಗೆ ಕೇಳ್ತಾ ಇದೀಯಾ ಅಂತ ನಾನು ಕೇಳಿದಾಗ, ಯಾಕೆ ಅಂದ್ರೆ ಏನ್ ಹೇಳಿ, ಯಾಕೆ ಫೋನ್ ಮಾಡ್ದೆ ಹೇಳು, ನನಗೆ ಕೆಲಸ ಇದೆ ಅಂದ. ಹರ್ಷಿ, ಮನೆಯವರು ಯಾವುದೋ ಹುಡುಗನ ಜೊತೆ ಎಂಗೇಜ್ಮೆಂಟ್ ಮಾಡಿದ್ರು ಕಣೋ, ನೀನು ನೋಡಿದ್ರೆ ಫೋನ್ ಕೂಡ ಮಾಡ್ತಾ ಇಲ್ಲ, ನಾನು ಏನ್ ಮಾಡ್ಲಿ, ನಂಗೆ ತುಂಬಾ ಭಯ ಆಗ್ತಾ ಇದೆ, ಬೇಗ ಬಾರೋ ಅಂದೆ. ಹೋ, ಕಂಗ್ರಾಟ್ಸ್ ಚಿಂತನಾ, ತುಂಬಾ ಸಂತೋಷದ ವಿಷಯ, ಹುಡ್ಗ ಏನ್ ಮಾಡ್ತಿದ್ದಾನೆ ಅಂತ ಕೇಳ್ದ ಅವನು. ಅವನ್ ಮಾತನ್ನ ಕೇಳಿ ನನಗೆ ತುಂಬಾ ಬೇಜಾರು, ಕೋಪ ಎಲ್ಲ ಆಯ್ತು. ಅವನು ಹಾಗೆ ಹೇಳಿದ್ದಕ್ಕಿಂತ ಪ್ರೀತಿಯಿಂದ ಚಿಂತು ಅಂತ ಇದ್ದವನು ಚಿಂತನ ಅನ್ನಲ್ಲ ಅಂತ. ಶಟ್ಟಪ್ ಹರ್ಷಿ, ನೀನ್ ಏನ್ ಮಾತಾಡ್ತಾ ಇದೀಯ ಅನ್ನೋ ಕಲ್ಪನೆ ಆದ್ರೂ ಇದೆಯಾ? ಬಾಯಿಗ್ ಬಂದ ಹಾಗೆ ಹೇಳ್ಬೇಡ, ಏನಾಗಿದೆ ನಿನಗೆ ಅಂತ ನಾನ್ ಕೇಳ್ದಾಗ, ಏನೂ ಆಗಿಲ್ಲ, ನಾನು ಏನ್ ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಿದೆ ನನಗೆ. ನೋಡು ಚಿಂತನ, ಮತ್ತೆ ಫೋನ್ ಮಾಡೋಕೆ ಹೋಗ್ಬೇಡ, ಅವನನ್ನೇ ಮದ್ವೆ ಆಗು. ನಾನು ಈಗ ಕೆಲ್ಸ ಬಿಟ್ಟು ಬಂದು ಲಾಸ್ ಮಾಡ್ಕೊಳ್ಳೋಕೆ ತಯಾರಿಲ್ಲ ಅಂತ ಹೇಳಿ ಫೋನ್ ಇಟ್ಟ. ಮನೆಯವರಿಗೆ ಫೋನ್ ಮಾಡಿ ಹೇಳು ಸಾಕು ಅಂತ ಇದ್ನೋ ಏನೋ, ಆದ್ರೆ ಅವನು ನಡ್ಕೊಂಡ ರೀತಿಗೆ ಹೃದಯ ಒಡೆದು ಚೂರಾಯ್ತು. ಮನೆಯಲ್ಲಿ ನನಗೆ ಮದುವೆ ಬೇಡ ಅಂತ ಹೇಳೋಣ ಅಂದ್ರೆ ನನ್ನ ಪ್ರೀತಿ ವಿಚಾರ ಹೇಳಬೇಕು. ಅದನ್ನ ಹೇಳಿದ್ರೆ ನನಗೆ ತಿಳಿ ಹೇಳಿ ಮದುವೆ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿರೋ ವಿಚಾರ. ಒಲವ ತಂಗಾಳಿಯನ್ನ ಬೀಸಿ ಬಂದವನು ಬಿರುಗಾಳಿ ಎಬ್ಬಿಸಿ ಹೋಗಿದ್ದ. ಸುಮ್ನೆ ನಡೆಯೋದು ನಡೀಲಿ ಅಂತ ಕಣ್ಣು ಮುಚ್ಚಿ ಕೂತೆ. ಆದ್ರೂ ಮನದ ಮೂಲೆಯಲ್ಲಿ ನನ್ನ ಹರ್ಷಿ ಮತ್ತೆ ಫೋನ್ ಮಾಡಿ ಸಾರಿ ಚಿಂತು ಅಂತಾನೆ ಅನ್ನೋ ಚಿಕ್ಕ ಆಸೆ. ಆದ್ರೆ ಅವನು ಕೊನೆಗೂ ಒಲವ ಬಿರುಗಾಳಿ ಎಬ್ಬಿಸಿದ ಹರ್ಷಿ ನನ್ನ ಕಣ್ಣು ಮುಂದೆ ಬಂದ. ಗುರ್ತು ಸಿಗ್ಲಾಗ್ದೇ ಇರೋಷ್ಟು ಬದಲಾವಣೆ. ಹೋಗಿ ಇದಕ್ಕೇನಾ ನೀನು ಹಾಗೆ ಆಡಿದ್ದು, ನನ್ನ ಅರ್ಥ ಮಾಡ್ಕೊಂಡಿದ್ದು ಇಷ್ಟೇನಾ ನೀನು ಅಂತ ಕೆನ್ನೆಗೆ ಎರಡು ಬಾರಿಸ್ಬೇಕು ಅನ್ನಿಸ್ತು. ನನ್ನ ಹರ್ಷಿ ಕಾಲ್ ಮುರ್ಕೊಂಡಿದ್ದ. ಒಂದು ಕಣ್ಣಿಗೆ ಬ್ಯಾಂಡೇಜ್ ಕಟ್ಟಿದ್ರು. ಮುಖದಲ್ಲೆಲ್ಲ ತರ್ಚಿದ ಗಾಯ. ತುಂಬಾ ನೋವು ಪಟ್ಟಿದ್ದಾನೆ ಹರ್ಷಿ ಅಂತ ತಿಳಿಯೋಕೆ ಹೆಚ್ಚು ಹೊತ್ತು ಬೇಕಾಗ್ಲಿಲ್ಲ ನನಗೆ. ನಿನ್ನ ಪರಿಸ್ಥಿತಿಯನ್ನ ನೋಡಿ ಬಿಟ್ಟು ಹೋಗ್ತೀನಿ ಅಂದ್ಕೊಂಡೇನೋ? ಬಿಟ್ಟು ಹೋಗೋದಕ್ಕೆ ನಿನ್ನನ್ನ ಪ್ರೀತಿ ಮಾಡಿಲ್ಲ ಕಣೋ ನಾನು. ನೀನು ಹೇಗಿದ್ರು ನನ್ನವನೇ ಅಂತ ಅವನ ಹಣೆಗೆ ಮುತ್ತಿಟ್ಟು ಅವನೆದೆಗೆ ಒರಗಿ ಜೋರಾಗಿ ಅಳಬೇಕು ಅಂತ ಅನ್ನಿಸ್ತು. ಆದ್ರೆ ನನ್ನನ್ನ ಬಂಧಿಸಿದ್ದು ನನ್ನ ತಾಳಿ.
ಹರ್ಷಿ ಮಾಡಿದ ಕೆಲಸದಿಂದ ಚಿಂತನ ಹರ್ಷಿತ್ ಆಗ್ಬೇಕಿದ್ದ ನಾನು ಚಿಂತನ ಚಿರಂತನ್ ಆಗಿ ಹೋಗಿದ್ದೆ. ಅವನು ಬರೋ ಐದು ನಿಮಿಷದ ಮೊದಲು ಬಿಕ್ಕಿ ಬಿಕ್ಕಿ ಹಸೆಮಣೆ ಮೇಲೆ ಅತ್ತೆ. ಎಲ್ರೂ ಮನೆ ಬಿಟ್ಟು ಹೋಗೋಕೆ ಬೇಜಾರಾಗಿ ಅಳ್ತಿದ್ದಾಳೆ ಅಂತ ಭಾವಿಸಿದ್ರು. ಆದರೆ ಅಲ್ಲಿ ನನ್ನ ನೋವಿಗೆ ಕಾರಣನಾದ ಹರ್ಷಿಗೆ ತಿಳಿದಿತ್ತು ಯಾಕೆ ಅನ್ನೋದು. ಅವನು ನನ್ನನ್ನ ಎದುರಿಸೋಕಾಗ್ದೆ ಓಡಾಡ್ತಾ ಇದ್ದ. ಹರ್ಷಿ ನನ್ನ ಜೊತೆಗೆ ಕಠೋರವಾಗಿ ನಡ್ಕೊಳ್ಳೋ ಸ್ವಲ್ಪ ದಿನದ ಮೊದಲು ಅವನಿಗೆ ಆಕ್ಸಿಡೆಂಟ್ ಆಗಿತ್ತು. ಅವನ ಕಾಲು ಮುರಿದಿತ್ತು. ಕಣ್ಣಿಗೆ ಗ್ಲಾಸ್ ಚೂರು ಚುಚ್ಚಿ ಒಂದು ಕಣ್ಣಿನ ದೃಷ್ಟಿ ಕಳ್ಕೊಂಡಿದ್ದ. ಸುಂದರವಾಗಿದ್ದವನ ಮುಖ ಹಾಳಾಗಿತ್ತು. ಮದುವೆ ಆದ್ಮೇಲೆ ಹರ್ಷಿಯ ತಮ್ಮನನ್ನ ಕರ್ಕೊಂಡು ಹೋಗಿ ಏನಾಯ್ತು ಅಂತ ಕೇಳಿ ತಿಳ್ಕೊಂಡೆ. ಮನೆಯವರಿಗೆ ತಿಳಿದಿದ್ದೆ ನಿನ್ನೆ ಅವನು ಬಂದ ಮೇಲೆ. ಆದ್ರೆ ನನಗೆ ತಿಳಿಲೇ ಇಲ್ಲ. ಒಂದ್ ವೇಳೆ ನನಗೆ ಮೊದಲೇ ಈ ವಿಷಯ ತಿಳಿದಿದ್ರೆ ನಾನು ಮದುವೆ ಆಗೋದಿಲ್ಲ ಅನ್ನೋದು ಅವನಿಗೂ ಗೊತ್ತಿತ್ತು. ಅದಕ್ಕೆ ನನ್ನ ಕೊರಳಿಗೆ ಮಾಂಗಲ್ಯ ಬಿದ್ದ ಮೇಲೆ ನನ್ನ ಕಣ್ಣಿಗೆ ಕಾಣಿಸ್ಕೊಂಡಿದ್ದ. ಅವನ್ ಬಳಿ ಮಾತಾಡ್ಬೇಕು ಅಂತ ಅನ್ಕೊಂಡ್ರೆ ಸಿಗ್ಲೇ ಇಲ್ಲ ಅವನು. ನನ್ನಿಂದ ದೂರವೇ ಉಳ್ದ. ಕೊರಳಲ್ಲಿದ್ದ ತಾಳಿ ಕಿತ್ತು ಹೋಗ್ಬೇಕು ಅನ್ಸಿತ್ತು. ಆದ್ರೆ ನನ್ನ ಮನೆಯ ಮರ್ಯಾದೆ, ಒಂದ್ ವೇಳೆ ನಾನೇನಾದ್ರೂ ಹಾಗೆ ಮಾಡಿದ್ರೆ ನನ್ನಪ್ಪ ಎದೆ ಒಡ್ಕೊಂಡು ಬೀಳ್ತಾರೆ ಅಷ್ಟೇ. ನನ್ನ ಬೆನ್ನಿಗೆ ಬಿದ್ದ ತಂಗಿಯರ ಜೀವನ ಎಲ್ಲವೂ ನನ್ನ ಪ್ರೀತಿಯನ್ನ ಬಂಧಿಸಿಬಿಟ್ಟಿತ್ತು. ಮದುವೆ ಆಗಿ ಸ್ವಲ್ಪ ದಿನದ ನಂತರ ಹರ್ಷಿ ಮನೆಗೆ ಹೋಗಿದ್ವು ನಾನು ಚಿರಂತ್. ನಾವು ಹೋಗಿದ್ದು ಮದುವೆ ಆದ ಜೋಡಿಯನ್ನ ಅವರು ಊಟಕ್ಕೆ ಕರೆದಿದ್ದಾರೆ ಅಂತ. ನಮ್ಮ ಚಿಕ್ಕಮ್ಮ ಕಳ್ಸಿದ್ರು ಅವರ ತವರಿನ ಊರಿಗೆ ಹೋಗಿ ಬರೋಕೆ. ನನಗೆ ಗೊತ್ತಿತ್ತು ಅದು ಹರ್ಷಿಯ ಊರು ಅಂತ. ಅದಕ್ಕೆ ಹೋದೆ. ಅವನ ಜೊತೆ ಮಾತಾಡೋದಿತ್ತು ನನಗೆ. ಹರ್ಷಿ ಯಾವಾಗ್ಲೂ ಹೇಳ್ತಾ ಇದ್ದ, ಚಿಂತು, ನಿನ್ನ ಮದುವೆ ಆದ್ಮೇಲೆ ನಾನು ನಮ್ಮ ಮನೆ ಒಳಗೆ ನಡೆಸ್ಕೊಂಡು ಹೋಗೋದಿಲ್ಲ, ಹೂವಿನ ಹಾಗೆ ಎತ್ಕೊಂಡು ಹೋಗ್ತೀನಿ ಅಂತ. ಅವನು ಹೇಳಿದ ಮಾತು ಬೇರೆಯವರ ಹೆಂಡತಿಯಾಗಿ ಅವ್ರ ಜೊತೆ ಆ ಮನೆಗೆ ಕಾಲಿಟ್ಟಾಗ ಹೃದಯ ಭಾರ ಅನ್ಸಿತ್ತು ನನಗೆ. ಹರ್ಷಿ ಮತ್ತೆ ನನ್ನಿಂದ ಮರೆಯಾಗೋ ಪ್ರಯತ್ನ ಮಾಡಿದ್ದು ತಿಳಿದು ಅವನ ಹಿಂದೆ ಬಂದೆ. ಹರ್ಷಿ ನಿಂತ್ಕೋ, ಸಾಕು ನಿನ್ನ ಕಣ್ಣ ಮುಚ್ಚಾಲೆ ಆಟ. ಅವನು ನನಗೆ ಬೆನ್ನು ಮಾಡಿಯೇ ನಿಂತಿದ್ದ. ಯಾಕೋ ನನ್ ಮುಖ ನೋಡಿ ಮಾತಾಡೋ ಧೈರ್ಯ ಇಲ್ವಾ ನಿನಗೆ? ನೀನು ಮಾಡಿರೋ ತಪ್ಪು ಅಷ್ಟು ದೊಡ್ಡದು ಅಂತ ಗೊತ್ತಾಯ್ತಲ್ವಾ ಅಂತ ನಾನು ಕೇಳಿದಾಗ, ನಾನೇನು ತಪ್ಪು ಮಾಡಿಲ್ಲ, ನಾನು ನಿನ್ ಜೊತೆ ಹಾಗೆ ನಡ್ಕೊಂಡ್ಮೇಲೆ ನನ್ಗೆ ಹೀಗೆ ಆಗಿದ್ದು ಅಂದ ಅವನು. ಸಾಕು ನಿಲ್ಸು, ಎಷ್ಟ್ ನಾಟಕ ಆಡ್ತಾ ಇದೀಯೋ? ಸುಳ್ಳು ಹೇಳೋ ಜಾಯಮಾನ ನಂದಲ್ಲ ಅಂದಿದ್ದೆ, ಸುಳ್ಳಿನ ಸರಮಾಲೆಯನ್ನೇ ಕಟ್ಬಿಟ್ಟಿಯಲ್ಲೋ. ನಾನು ನಿನ್ನನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಗೊತ್ತಿದ್ದು ನನ್ ಮೇಲೆ ನಂಬಿಕೆ ಇರ್ಲಿಲ್ವಾ? ನಾನು ನಿನ್ನನ್ನ ಕೀಳಾಗಿ ನೋಡ್ತೀನಿ ಅನ್ಕೊಂಡೇನೋ? ನನ್ನನ್ನ ಅರ್ಥ ಮಾಡ್ಕೊಂಡಿದ್ದು ಇಷ್ಟೇನಾ ನೀನು ಅಂತ ನಾನು ಕೇಳಿದಾಗ, ಇಲ್ಲ ಚಿಂತು, ನಿನ್ನನ್ನ ನಾನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಹೀಗೆ ಮಾಡ್ದೆ. ನನ್ನ ಮದ್ವೆ ಆಗಿ ನೀನು ಕುಂಟ ಕುರುಡನ ಹೆಂಡತಿ ಅಂತ ಅನ್ನಿಸ್ಕೊಳ್ಳೋದು ನನಗೆ ಇಷ್ಟ ಇರ್ಲಿಲ್ಲ. ಕೆಲ್ಸವೂ ಕೈ ತಪ್ಪಿ ಹೋಗಿದೆ ನನಗೆ. ನನ್ನ ಮದುವೆ ಆಗಿ ನೀನು ಕಷ್ಟಪಡೋದು ನನಗೆ ಇಷ್ಟ ಇರ್ಲಿಲ್ಲ. ಇದನ್ನೆಲ್ಲ ಮೀರಿ ಮದುವೆ ಆಗ್ತೀವಿ ಅಂದ್ರೆ ನಿಮ್ಮ ಮನೆಯವರು ಖಂಡಿತ ಒಪ್ತಾ ಇರ್ಲಿಲ್ಲ. ಅವರಿಗೆ ನೋವು ಕೊಟ್ಟು ನನ್ನ ಪ್ರೀತಿನ ಪಡೆಯೋ ಸ್ವಾರ್ಥ ನನಗಿಲ್ಲ ಚಿಂತು ಅಂತ ಕಣ್ಣೀರು ಹಾಕ್ತಾ ಅವನು. ಎಲ್ಲರ ಬಗ್ಗೆ ತುಂಬಾ ಯೋಚಿಸಿದ್ಯಾ ಹರ್ಷಿ, ಆದ್ರೆ ನನ್ನ ಬಗ್ಗೆ ನೀನು ಯೋಚಿಸ್ಲೇ ಇಲ್ಲ. ನಾನು ನಿನ್ನ ಜಾಗದಲ್ಲಿ ಯಾರನ್ನು ಹೇಗೆ ಕೂರಿಸ್ಲಿ ಹರ್ಷಿ ಅಂತ ಅವನ ಮುಂದೆ ಕಣ್ಣೀರು ಹಾಕ್ದೆ. ನನ್ನ ಕಣ್ಣೀರನ್ನ ಒರ್ಸೋಕೆ ಕೈ ಮುಂದೆ ಮಾಡ್ದವನು ಮತ್ತೆ ಹಿಂತೆಗೆದುಕೊಂಡು ಜೇಬಿನಿಂದ ಕರ್ಚೀಫ್ ತೆಗೆದುಕೊಟ್ಟ. ಅಳ್ಬೇಡ ಚಿಂತು ಅಂದವನು ಚಿಂತನ ಅಂದ. ಮತ್ತೆ ನೋವಾಯ್ತು ನನಗೆ ಅವನ ಮಾತಿನಿಂದ. ನೋಡು, ನಿನ್ನ ಕಣ್ಮುಂದೆ ಬರೋದಿಲ್ಲ ನಾನು. ಚಿರಂತನ್ ನನಗೆ ಗೊತ್ತು, ಅವನು ನಿನ್ನನ್ನ ಚೆನ್ನಾಗಿ ನೋಡ್ಕೊಳ್ತಾನೆ. ನಾನು ನಿನ್ನ ಲೈಫಿಗೆ ಬಂದಿದ್ದಕ್ಕೆ ಸಾರಿ ಅಂತ ಅವನು ಹೇಳಿದ ಮಾತನ್ನ ಕೇಳಿ, ಈಗಾಗ್ಲೇ ತುಂಬಾ ನೋವು ಕೊಟ್ಟಿದ್ಯಾ ಹರ್ಷಿ, ಮತ್ತೆ ಹೀಗೆ ಹೇಳಿ ನನ್ಗೆ ಸಂಕಟ ಕೊಡ್ಬೇಡ ಅಂತ ಅವನ ಮುಖ ನೋಡೋಕಾಗ್ದೆ ಅಲ್ಲಿಂದ ಬಂದ್ಬಿಟ್ಟೆ. ಅದಾದ ಮೇಲೆ ಹರ್ಷಿತ್ ನನ್ನ ಕಣ್ಮುಂದೆ ಬರ್ಲೇ ಇಲ್ಲ ಇಂದಿನವರೆಗೂ. ಮದುವೆ ಆಗಿ ಒಂದು ವರ್ಷ ಕಳೆದ್ರೂ ಹರ್ಷಿತ್ ಮೇಲೆ ನನಗೆ ಗೌರವ ಕಡಿಮೆ ಆಗಿಲ್ಲ. ಪ್ರೀತಿ ಕೂಡ ಅಷ್ಟೇ. ಮರೆಯೋಕೆ ನಾನು ಮಾಡಿದ್ದು ತಪ್ಪಲ್ಲ, ಪ್ರೀತಿ ಮರೆತ್ರೆ ಅದು ಪ್ರೀತಿ ಆಗೋದೇ ಇಲ್ಲ. ನನ್ನ ಗಂಡ ಚಿರಂತನ್ಗೆ ನನ್ನ ನೋವು ಗೊತ್ತಾಗೋಕೆ ಹೆಚ್ಚು ಸಮಯ ಬೇಕಾಗ್ಲಿಲ್ಲ. ಅವ್ರ ಮೇಲೆ ನನಗೆ ಅಪಾರ ಗೌರವ ಇದೆ. ನನ್ನ ಪ್ರೀತಿಗೆ ಅವರಿಂದ ಗೌರವ ಇದೆ, ನನ್ನ ಮೇಲೆ ಕೂಡ ಅಷ್ಟೇ. ಆದ್ರೆ ಅವರಿಗೆ ಸರಿಯಾದ ಹೆಂಡತಿ ಆಗೋಕೆ ಆಗ್ತಾ ಇಲ್ಲ ನನಗೆ. ಹರ್ಷಿತ್ ನನ್ನ ಬಿಟ್ಟು ಹೇಗೆ ಇರ್ತಾನೆ ಅನ್ನೋದು ನನಗೆ ಚೆನ್ನಾಗೇ ಗೊತ್ತು. ಅವನ ಕಣ್ಣೀರು ಒರ್ಸೋಕೆ ನನಗೆ ಆಗ್ತಾ ಇಲ್ಲ ಅನ್ನೋದೇ ನನ್ನ ದುಃಖ. ಚಿಂತನ ಚಿರಂತ್ ಹೆಸರು ಒಟ್ಟಿಗೆ ಸೇರಿದ್ರು ಮನಸ್ಸು ಮಾತ್ರ ಸೇರಿಲ್ಲ. ಒಲವ ತಂಗಾಳಿ ಬೀಸಿ ಮರೆಯಾದವನು ಮರೆಯಲಾಗದಂತೆ ಮಾಡ್ಬಿಟ್ಟ.